ನಮ್ಮ ಜೊತೆ ನಾಗೇಂದ್ರ ಬಾಬು ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ನಾಗೇಂದ್ರ ಬಾಬು, ಬೆಳಗಿನಿಂದಲೂ ಕೂಡ ಡೀಟೇಲ್ಸ್ ಅನ್ನ ಕೊಡ್ತಾ ಇದ್ರಿ. ಈಗ ಬರ್ತಾ ಇರುವಂತ ಮಾಹಿತಿಯ ಪ್ರಕಾರ ಹದಿನಾಲ್ಕನೇ ಪಾಯಿಂಟ್ ನಲ್ಲಿ ಶೋಧ ಕಾರ್ಯ ನಡೀತಾ ಇದೆ ಅನ್ನುವಂತ ವಿಚಾರ, ಜೊತೆಗೆ ಅಲ್ಲಿ ಏನಾದ್ರೂ ಸಿಕ್ಕಿದ್ಯಾ ಅನ್ನುವಂತ ಕುತೂಹಲ ಒಂದು ಕಡೆ ಆದ್ರೆ, ಈ ಹದಿಮೂರನೇ ಪಾಯಿಂಟ್ ಒಂದ್ ರೀತಿಯಲ್ಲಿ ಸೂಕ್ಷ್ಮ ಅತಿ ಸೂಕ್ಷ್ಮ ಪ್ರದೇಶ ಅನ್ನುವಂತ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ಶೋಧ ಕಾರ್ಯ ನಡೆಸುವಂತದ್ದು ಎಷ್ಟು ಕಷ್ಟ ಆಗ್ಬೋದು? ಯಾಕಂದ್ರೆ ಸಾಕಷ್ಟು ಜನದಟ್ಟಣೆ ಆಗುವಂತ ಕಾರಣದಿಂದ ಈಗ ಏನಾದ್ರೂ ಶಿಫ್ಟ್ ಮಾಡಿದ್ರ, ಇದ್ರ ಬಗ್ಗೆ ಏನಾದ್ರೂ ಡೀಟೇಲ್ಸ್ ಇದೆಯಾ ನಾಗೇಂದ್ರ ಬಾಬು?
ಅಶ್ವಿನಿ, ನೋಡಿ, ಎಸ್ ಐ ಟಿ ಅಧಿಕಾರಿಗಳಿಗೆ ಜನದಟ್ಟಣೆ ವಿಚಾರವಾಗಿ ಯಾವುದೇ ರೀತಿಯಾದಂತಹ ಅಡ್ಡಿ ಆತಂಕಗಳು ಬರೋದಿಲ್ಲ ಅಂತ ಅನ್ಸುತ್ತೆ. ಯಾಕಂತಂದ್ರೆ ಮುಂಜಾಗ್ರತಾ ಕ್ರಮವಾಗಿ ಆ ಬ್ಯಾರಿಕೇಡ್ಗಳನ್ನ ಹಾಕುವ ಮೂಲಕ ಎಲ್ಲರನ್ನೂ ಕೂಡ ಆ ಒಂದು ಕಾರ್ಯಾಚರಣೆ ಆಗೋವರೆಗೂ ಕೂಡ ತಡೆ ಹಿಡಿಯುವಂತ ಕೆಲಸವನ್ನ ಮಾಡ್ತಾರೆ. ನೋಡಿ, ಆರಂಭದಲ್ಲಿ ಉತ್ಖನನ ಕಾರ್ಯ ಆರಂಭ ಆದಾಗ ಈ ನೇತ್ರಾವತಿ ಸ್ನಾನಘಟ್ಟಕ್ಕೆ ಯಾವುದೇ ಭಕ್ತಾದಿಗಳನ್ನು ಕೂಡ ಬಿಟ್ಟಿರ್ಲಿಲ್ಲ. ಯಾಕೆ ಅಂತಂದ್ರೆ ಒಂದು ರೀತಿಯಲ್ಲಿ ಆ, ಉತ್ಖನನ ಕಾರ್ಯಕ್ಕೆ ಅಡಚಣೆ ಆಗತ್ತೆ ಅಂತೇಳಿ. ಹಾಗಾಗಿ ಹದಿಮೂರನೇ ಪಾಯಿಂಟ್ ಇದೆಯಲ್ಲ, ಹದಿಮೂರನೇ ಪಾಯಿಂಟ್ ನ ಪಕ್ಕದಲ್ಲೇ ಅಂದ್ರೆ ರಸ್ತೆ ಇರುವಂತದ್ದು, ಒಂದು ಗ್ರಾಮಕ್ಕೆ ಹೋಗುವಂತ ರಸ್ತೆ, ಮತ್ತೆ ಅಲ್ಲಿರುವಂತ ಕೆಲವೊಂದಷ್ಟು ಆ ಹೋಟೆಲ್ಗಳಿಗೆ ಹೋಗುವಂತ ರಸ್ತೆ ಕೂಡ ಇರುವಂತಹದ್ದು. ಪ್ರತಿನಿತ್ಯ ಕೂಡ ಅಲ್ಲಿ ಸಾಕಷ್ಟು ಜನ ಓಡಾಡ್ತಾರೆ. ಅವರನ್ನ ತಡೆ ಹಿಡಿಯುವಂತ ಕೆಲಸವನ್ನ ಸ್ವಲ್ಪ ಸಮಯ ಮಾಡ್ಲೇಬೇಕಾಗತ್ತೆ, ಆ ಅನಿವಾರ್ಯತೆ ಕೂಡ ಅಲ್ಲಿ ಎದುರಾಗತ್ತೆ. ಹಾಗಾಗಿ ಹದಿಮೂರನೇ ಪಾಯಿಂಟ್ ನಲ್ಲಿ ಕಂಪ್ಲೀಟ್ ಆಗಿ ಲಾಕ್ ಮಾಡಿಕೊಂಡು ಅಲ್ಲಿ ಉತ್ಖನನ ಕಾರ್ಯವನ್ನ ಮಾಡುವ ನಿರೀಕ್ಷೆ ಕೂಡ ಇದೆ. ನೋಡಿ, ಬಹಳ ಪ್ರಮುಖವಾಗಿ ಇವತ್ತು ಬೆಳಗ್ಗೆ ಎಸ್ ಐ ಟಿ ತನಿಖಾ ತಂಡ ದೂರುದಾರನನ್ನ ಕರೆದುಕೊಂಡು ಬಂದು ಹದಿಮೂರನೇ ಪಾಯಿಂಟ್ ನಲ್ಲಿ ಉತ್ಖನನ ಕಾರ್ಯವನ್ನ ಮಾಡ್ತಾರೆ ಅಂತೇಳಿ ಎನ್ನಿಸಲಾಗಿತ್ತು. ಆದ್ರೆ ಏಕಾಏಕಿ ಬೆಳ್ತಂಗಡಿಯಲ್ಲಿರುವಂತಹ ಎಸ್ ಐ ಟಿ ಕಚೇರಿಯಿಂದ ಮುಸುಕುದಾರಿಯನ್ನ ಇಲ್ಲಿಗೆ ಕರೆದುಕೊಂಡು ಬಂದ ನಂತರ ಎಲ್ಲರೂ ಕೂಡ ಹದಿಮೂರನೇ ಪಾಯಿಂಟ್ಗೆ ಆತನನ್ನ ಕರ್ಕೊಂಡು ಹೋಗ್ತಾರೆ ಅಂತಿತ್ತು. ಆದ್ರೆ ನೇರವಾಗಿ ಆತನನ್ನ ಕರ್ಕೊಂಡು ಆ ಸೋಮವಾರ ಆ ಮಾಡಿದಂತಹ ಒಂದು ಕಾರ್ಯಾಚರಣೆ ಇತ್ತಲ್ಲ, ಆ ಒಂದು ಸ್ಥಳಕ್ಕೆ ಅಂದ್ರೆ ಬಂಗ್ಲಾಗುಡ್ಡಕ್ಕೆ ಆತನನ್ನ ಕರೆದುಕೊಂಡು ಹೋಗಿದ್ದಾರೆ ಅನ್ನೋ ಮಾಹಿತಿ ನಾವು ಕೂಡ ಇಲ್ಲಿ ಕಂಡ್ವಿ. ನೋಡಿ, ಇದೇ ಒಂದು ಜಾಗದಿಂದಲೇ ಈಗೇನೋ ಅಲ್ಲಿ ಒಂದು ಇಬ್ಬರು ಸಿಬ್ಬಂದಿಗಳು ಹೋಗ್ತಿದ್ದಾರೆ, ಅದೇ ಮಾರ್ಗವಾಗಿ ಅವರನ್ನ ಕರ್ಕೊಂಡು ಹೋಗಿರುವಂತದ್ದು. ಹಾಗಾಗಿ ಈ ಒಂದು ಪ್ರದೇಶದ ಮೇಲ್ಭಾಗದಲ್ಲೇ ಇರುವಂತಹ ಬಂಗ್ಲಾಗುಡ್ಡ ಸ್ಥಳಕ್ಕೆ ಆತನನ್ನ ಕರ್ಕೊಂಡು ಹೋಗಿದ್ದಾರೆ. ಅಂದ್ರೆ ಹನ್ನೊಂದನೇ ದಿನ, ಅಂದ್ರೆ ಹನ್ನೊಂದನೇ ಪಾಯಿಂಟ್ ಅಲ್ಲಿ ಆತ ತೋರಿಸಿದಂತ ಜಾಗದಲ್ಲಿ ಅವತ್ತು ಉತ್ಖನನ ಮಾಡಬೇಕಾಗಿತ್ತು. ಅಂದ್ರೆ ಸೋಮವಾರದ ದಿನದ ವಿಚಾರವಾಗಿ ಮಾತಾಡ್ತಾರೆ. ಆದ್ರೆ ಆ ಅವತ್ತು ಆ ಒಂದು ಪಾಯಿಂಟ್ ಅನ್ನ ಬಿಟ್ಟು ನಾವು ಇನ್ನು ಸ್ವಲ್ಪ ಮೇಲ್ಗಡೆ ಹೋಗೋಣ ಅಂತೇಳಿ ಗುಡ್ಡದ ಮೇಲೆ ಕರ್ಕೊಂಡು ಹೋಗಿ ಅಲ್ಲಿ ಮೇಲೆ ಅಲ್ಲೇ ಇದ್ದಂತಹ ಅಸ್ಥಿ ಪಂಜರವನ್ನ ಇದು ತಾನೇ ಬಿಸಾಕಿದ್ದಾಗಿ ತಿಳಿಸಿದ್ದ. ಹಾಗಾಗಿ ಅದನ್ನ ಸೀಸ್ ಮಾಡ್ಬೇಕು ಅಂತೇಳಿ ಎ ಸಿ ಅವರು ಸೂಚನೆ ಕೊಟ್ಟಂತ ಹಿನ್ನೆಲೆಯಲ್ಲಿ ಎಸ್ ಐ ಟಿ ಅವರು ಸೀಸ್ ಅನ್ನ ಮಾಡಿದ್ರು. ಇವತ್ತು ಕೂಡ ಅದೇ ಸ್ಥಳಕ್ಕೆ ಹೋಗಿಲ್ಲಿ ಉತ್ಖನನ ಕಾರ್ಯವನ್ನ ಮಾಡ್ತಾರಾ ಇಲ್ವಾ, ಅಥವಾ ಅಲ್ಲೇ ಇನ್ನೂ ಎರಡು ಆ, ಒಂದು ನೋಡಿ, ಒಂದು ಒಬ್ಬರು ವಕೀಲರು ಒಂದು ಪ್ರೆಸ್ ನೋಟ್ ಅನ್ನ ಕೂಡ ರಿಲೀಸ್ ಮಾಡಿದ್ರು. ಅದೇ ಜಾಗದಲ್ಲಿ ಇನ್ನು ಇಬ್ಬರ ಅಸ್ಥಿ ಪಂಜರ ಕೂಡ ಇರುತ್ತೆ ಅಂತ ಹೇಳಿ ಆತ ಒಂದು ಪ್ರೆಸ್ ನೋಟ್ ಅನ್ನ ರಿಲೀಸ್ ಮಾಡಿದ್ರು. ಹಾಗಾಗಿ ಆ ಒಂದು ಜಾಗಕ್ಕೆ ಹೋಗಿ ಅಲ್ಲಿ ಇರುವಂತಹ ಅಸ್ಥಿ ಪಂಜರವನ್ನ ಕೂಡ ಸೀಸ್ ಮಾಡುವಂತ ಕೆಲಸಕ್ಕೆ ಈಗ ಎಸ್ ಐ ಟಿ ಅಧಿಕಾರಿಗಳು ಮುಂದಾಗಿದ್ದಾರಾ, ಅಥವಾ ಉತ್ಖನನ ಮಾಡಿ ಅಲ್ಲಿ ಏನಾದ್ರೂ ಆತ ಕೊಟ್ಟಂತ ಮಾಹಿತಿ ಹಿನ್ನೆಲೆ ಹೂತಿಟ್ಟಿರುವಂತ ಒಂದು ಜಾಗದಲ್ಲಿ ಆ ಒಂದು ಉತ್ಖನನ ಕಾರ್ಯವನ್ನ ಮಾಡ್ತಾರೆ ಅನ್ನುವ ಕುತೂಹಲ ಕೂಡ ಕೆರಳಿಸ್ತಾ ಇದೆ. ಹಾಗಾಗಿ ಸೋಕೋ ಟೀಮ್ ಆಗಿರ್ಬೋದು, ಎಫ್ ಎಸ್ ಎಲ್ ಟೀಮ್ ಆಗಿರ್ಬೋದು, ವೈದ್ಯಕರ ತಂಡ ಆಗಿರ್ಬೋದು, ಎಸ್ ಐ ಟಿ ತಂಡ ಎಲ್ಲರೂ ಕೂಡ ಇದೇ ಮಾರ್ಗವಾಗಿ ಹೋಗಿ ಆ ಒಂದು ಗುಡ್ಡದಲ್ಲಿ ಈಗ ಕಾರ್ಯಾಚರಣೆಯನ್ನ ಆರಂಭ ಮಾಡಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಅಶ್ವಿನಿ.
ಓಕೆ ಓಕೆ ನಾಗೇಂದ್ರ ಬಾಬು, ಹಾಗೆ ಲೈನಲ್ಲಿ ರೀ, ಮತ್ತೆ ನಿಮ್ಮನ್ನು ಸಂಪರ್ಕಿಸ್ತೀವಿ ನಾವು.
ಇಲ್ಲ ಇಲ್ಲ, ಹೋಗಲ್ಲ ಹೋಗಲ್ಲ ಸರ್, ಹೋಗಲ್ಲ ಹೋಗಲ್ಲ ಸರ್ ಸರ್ ನೀವು ಅಡ್ಡ ಬರ್ಬೇಡಿ ಪ್ಲೀಸ್ ಸರ್, ಅಡ್ಡ ಬರ್ಬೇಡಿ ಪ್ಲೀಸ್, ಅಡ್ಡ ಬರ್ಬೇಡಿ
ಎಸ್, ಇನ್ನು ಈಗ ಹದಿಮೂರನೇ ಸ್ಥಳದಲ್ಲಿ ಎಸ್ I T ನಿರ್ಣಾಯಕವಾದಂತಹ ಶೋಧ ಕಾರ್ಯಾಚರಣೆ ನಡೆಸ್ತಾ ಇದೆ. ಈಗಾಗಲೇ ಎಸ್ I T ಅಧಿಕಾರಿಗಳು ಇದೀಗ ಆ ಮುಸುಕುದಾರಿಯನ್ನ ಈಗ ಸ್ಥಳಕ್ಕೆ ಸ್ಥಳಕ್ಕೆ ಮಹಜರು ಮಾಡ್ಲಿಕ್ಕೆ ಎಲ್ಲಾ ರೀತಿಯಾದ ಸಿದ್ಧತೆ ನಡೀತಾ ಇದೆ. ಹಾಗಾಗಿ ಬಹುಶಃ ಇವತ್ತು ಅಂತಿಮವಾದಂತಹ ಶೋಧ ಕಾರ್ಯಾಚರಣೆ ಎಲ್ಲದಕ್ಕೂ ಕೂಡ ಒಂದು ಅಂತಿಮವಾದಂತಹ ಉತ್ತರವನ್ನ ಕೊಡ್ತಕ್ಕಂತಹ ಒಂದು ಹಿನ್ನೆಲೆಯಲ್ಲಿ ಇವತ್ತು ಎರಡೆರಡು ಕಡೆ ತೀವ್ರವಾದಂತಹ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ.
ಸರ್ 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 ಹೋಗಲ್ಲ, ಹತ್ರ ಹೋಗಲ್ಲ, ಹತ್ರ ಹೋಗಲ್ಲ ಸರ್, ಹತ್ರ ಹೋಗಲ್ಲ ಸರ್, ಸರ್ ಹತ್ರ ಹೋಗಲ್ಲ, ಹತ್ರ ಹೋಗಲ್ಲ ಸರ್, ಹತ್ರ ಹೋಗಲ್ಲ ಸರ್, ಹತ್ರ ಹೋಗಲ್ಲ.
ತಾವು ನೋಡ್ತಾ ಇದ್ದಾರೆ ದೃಶ್ಯಾವಳಿಗಳಲ್ಲಿ ಮುಸುಕುದಾರಿ ಹೋದಂತಹ ಕಡೆಗೆ ಎಸ್ I T ಅಧಿಕಾರಿಗಳು ಇಡೀ ತಂಡ ಕಟ್ಟಿಕೊಂಡು ಹೋಗ್ತಾ ಇದ್ದಾರೆ. ಆತ ಕೈ ಮಾಡಿದಿರ್ತಕ್ಕಂತಹ ಸ್ಥಳದಲ್ಲಿ ಆ ಭೂಮಿ
ನಮ್ಮ ಜೊತೆ ನಾಗೇಂದ್ರ ಬಾಬು ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಾಗೇಂದ್ರ ಬಾಬು, ಬೆಳಗಿನಿಂದಲೂ ಕೂಡ ಡೀಟೇಲ್ಸ್ ಅನ್ನ ಕೊಡ್ತಾ ಇದ್ರಿ. ಈಗ ಬರ್ತಾ ಇರುವಂತ ಮಾಹಿತಿಯ ಪ್ರಕಾರ ಹದಿನಾಲ್ಕನೇ ಪಾಯಿಂಟ್ ನಲ್ಲಿ ಶೋಧ ಕಾರ್ಯ ನಡೀತಾ ಇದೆ ಅನ್ನುವಂತ ವಿಚಾರ, ಜೊತೆಗೆ ಅಲ್ಲಿ ಏನಾದ್ರೂ ಸಿಕ್ಕಿದ್ಯಾ ಅನ್ನುವಂತ ಕುತೂಹಲ ಒಂದು ಕಡೆ ಆದ್ರೆ, ಈ ಹದಿಮೂರನೇ ಪಾಯಿಂಟ್ ಒಂದ್ ರೀತಿಯಲ್ಲಿ ಸೂಕ್ಷ್ಮ ಅತಿ ಸೂಕ್ಷ್ಮ ಪ್ರದೇಶ ಅನ್ನುವಂತ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ಶೋಧ ಕಾರ್ಯ ನಡೆಸುವಂತದ್ದು ಎಷ್ಟು ಕಷ್ಟ ಆಗ್ಬೋದು? ಯಾಕಂದ್ರೆ ಸಾಕಷ್ಟು ಜನದಟ್ಟಣೆ ಆಗುವಂತ ಕಾರಣದಿಂದ ಈಗ ಏನಾದ್ರೂ ಶಿಫ್ಟ್ ಮಾಡಿದ್ರ, ಇದ್ರ ಬಗ್ಗೆ ಏನಾದ್ರೂ ಡೀಟೇಲ್ಸ್ ಇದೆಯಾ ನಾಗೇಂದ್ರ ಬಾಬು?
ಅಶ್ವಿನಿ, ನೋಡಿ, ಎಸ್ ಐ ಟಿ ಅಧಿಕಾರಿಗಳಿಗೆ ಜನದಟ್ಟಣೆ ವಿಚಾರವಾಗಿ ಯಾವುದೇ ರೀತಿಯಾದಂತಹ ಅಡ್ಡಿ ಆತಂಕಗಳು ಬರೋದಿಲ್ಲ ಅಂತ ಅನ್ಸುತ್ತೆ. ಯಾಕಂತಂದ್ರೆ ಮುಂಜಾಗ್ರತಾ ಕ್ರಮವಾಗಿ ಆ ಬ್ಯಾರಿಕೇಡ್ಗಳನ್ನ ಹಾಕುವ ಮೂಲಕ ಎಲ್ಲರನ್ನೂ ಕೂಡ ಆ ಒಂದು ಕಾರ್ಯಾಚರಣೆ ಆಗೋವರೆಗೂ ಕೂಡ ತಡೆ ಹಿಡಿಯುವಂತ ಕೆಲಸವನ್ನ ಮಾಡ್ತಾರೆ. ನೋಡಿ, ಆರಂಭದಲ್ಲಿ ಉತ್ಖನನ ಕಾರ್ಯ ಆರಂಭ ಆದಾಗ ಈ ನೇತ್ರಾವತಿ ಸ್ನಾನಘಟ್ಟಕ್ಕೆ ಯಾವುದೇ ಭಕ್ತಾದಿಗಳನ್ನು ಕೂಡ ಬಿಟ್ಟಿರ್ಲಿಲ್ಲ. ಯಾಕೆ ಅಂತಂದ್ರೆ ಒಂದು ರೀತಿಯಲ್ಲಿ ಉತ್ಖನನ ಕಾರ್ಯಕ್ಕೆ ಅಡಚಣೆ ಆಗತ್ತೆ ಅಂತೇಳಿ. ಹಾಗಾಗಿ ಹದಿಮೂರನೇ ಪಾಯಿಂಟ್ ಇದೆಯಲ್ಲ, ಹದಿಮೂರನೇ ಪಾಯಿಂಟ್ ನ ಪಕ್ಕದಲ್ಲೇ ಅಂದ್ರೆ ರಸ್ತೆ ಇರುವಂತದ್ದು, ಒಂದು ಗ್ರಾಮಕ್ಕೆ ಹೋಗುವಂತ ರಸ್ತೆ, ಮತ್ತೆ ಅಲ್ಲಿರುವಂತ ಕೆಲವೊಂದಷ್ಟು ಆ ಹೋಟೆಲ್ಗಳಿಗೆ ಹೋಗುವಂತ ರಸ್ತೆ ಕೂಡ ಇರುವಂತಹದ್ದು. ಪ್ರತಿನಿತ್ಯ ಕೂಡ ಅಲ್ಲಿ ಸಾಕಷ್ಟು ಜನ ಓಡಾಡ್ತಾರೆ. ಅವರನ್ನ ತಡೆ ಹಿಡಿಯುವಂತ ಕೆಲಸವನ್ನ ಸ್ವಲ್ಪ ಸಮಯ ಮಾಡ್ಲೇಬೇಕಾಗತ್ತೆ, ಆ ಅನಿವಾರ್ಯತೆ ಕೂಡ ಅಲ್ಲಿ ಎದುರಾಗತ್ತೆ. ಹಾಗಾಗಿ ಹದಿಮೂರನೇ ಪಾಯಿಂಟ್ ನಲ್ಲಿ ಕಂಪ್ಲೀಟ್ ಆಗಿ ಲಾಕ್ ಮಾಡಿಕೊಂಡು ಅಲ್ಲಿ ಉತ್ಖನನ ಕಾರ್ಯವನ್ನ ಮಾಡುವ ನಿರೀಕ್ಷೆ ಕೂಡ ಇದೆ. ನೋಡಿ, ಬಹಳ ಪ್ರಮುಖವಾಗಿ ಇವತ್ತು ಬೆಳಗ್ಗೆ ಎಸ್ ಐ ಟಿ ತನಿಖಾ ತಂಡ ದೂರುದಾರನನ್ನ ಕರೆದುಕೊಂಡು ಬಂದು ಹದಿಮೂರನೇ ಪಾಯಿಂಟ್ ನಲ್ಲಿ ಉತ್ಖನನ ಕಾರ್ಯವನ್ನ ಮಾಡ್ತಾರೆ ಅಂತೇಳಿ ಎನ್ನಿಸಲಾಗಿತ್ತು. ಆದ್ರೆ ಏಕಾಏಕಿ ಬೆಳ್ತಂಗಡಿಯಲ್ಲಿರುವಂತಹ ಎಸ್ ಐ ಟಿ ಕಚೇರಿಯಿಂದ ಮುಸುಕುದಾರಿಯನ್ನ ಇಲ್ಲಿಗೆ ಕರೆದುಕೊಂಡು ಬಂದ ನಂತರ ಎಲ್ಲರೂ ಕೂಡ ಹದಿಮೂರನೇ ಪಾಯಿಂಟ್ಗೆ ಆತನನ್ನ ಕರ್ಕೊಂಡು ಹೋಗ್ತಾರೆ ಅಂತಿತ್ತು. ಆದ್ರೆ ನೇರವಾಗಿ ಆತನನ್ನ ಕರ್ಕೊಂಡು ಆ ಸೋಮವಾರ ಆ ಮಾಡಿದಂತಹ ಒಂದು ಕಾರ್ಯಾಚರಣೆ ಇತ್ತಲ್ಲ, ಆ ಒಂದು ಸ್ಥಳಕ್ಕೆ ಅಂದ್ರೆ ಬಂಗ್ಲಾಗುಡ್ಡಕ್ಕೆ ಆತನನ್ನ ಕರೆದುಕೊಂಡು ಹೋಗಿದ್ದಾರೆ ಅನ್ನೋ ಮಾಹಿತಿ ನಾವು ಕೂಡ ಇಲ್ಲಿ ಕಂಡ್ವಿ. ನೋಡಿ, ಇದೇ ಒಂದು ಜಾಗದಿಂದಲೇ ಈಗೇನೋ ಅಲ್ಲಿ ಒಂದು ಇಬ್ಬರು ಸಿಬ್ಬಂದಿಗಳು ಹೋಗ್ತಿದ್ದಾರೆ, ಅದೇ ಮಾರ್ಗವಾಗಿ ಅವರನ್ನ ಕರ್ಕೊಂಡು ಹೋಗಿರುವಂತದ್ದು. ಹಾಗಾಗಿ ಈ ಒಂದು ಪ್ರದೇಶದ ಮೇಲ್ಭಾಗದಲ್ಲೇ ಇರುವಂತಹ ಬಂಗ್ಲಾಗುಡ್ಡ ಸ್ಥಳಕ್ಕೆ ಆತನನ್ನ ಕರ್ಕೊಂಡು ಹೋಗಿದ್ದಾರೆ. ಅಂದ್ರೆ ಹನ್ನೊಂದನೇ ದಿನ, ಅಂದ್ರೆ ಹನ್ನೊಂದನೇ ಪಾಯಿಂಟ್ ಅಲ್ಲಿ ಆತ ತೋರಿಸಿದಂತ ಜಾಗದಲ್ಲಿ ಅವತ್ತು ಉತ್ಖನನ ಮಾಡಬೇಕಾಗಿತ್ತು. ಅಂದ್ರೆ ಸೋಮವಾರದ ದಿನದ ವಿಚಾರವಾಗಿ ಮಾತಾಡ್ತಾರೆ. ಆದ್ರೆ ಅವತ್ತು ಆ ಒಂದು ಪಾಯಿಂಟ್ ಅನ್ನ ಬಿಟ್ಟು ನಾವು ಇನ್ನು ಸ್ವಲ್ಪ ಮೇಲ್ಗಡೆ ಹೋಗೋಣ ಅಂತೇಳಿ ಗುಡ್ಡದ ಮೇಲೆ ಕರ್ಕೊಂಡು ಹೋಗಿ ಅಲ್ಲಿ ಮೇಲೆ ಅಲ್ಲೇ ಇದ್ದಂತಹ ಅಸ್ಥಿ ಪಂಜರವನ್ನ ಇದು ತಾನೇ ಬಿಸಾಕಿದ್ದಾಗಿ ತಿಳಿಸಿದ್ದ. ಹಾಗಾಗಿ ಅದನ್ನ ಸೀಸ್ ಮಾಡ್ಬೇಕು ಅಂತೇಳಿ ಎ ಸಿ ಅವರು ಸೂಚನೆ ಕೊಟ್ಟಂತ ಹಿನ್ನೆಲೆಯಲ್ಲಿ ಎಸ್ ಐ ಟಿ ಅವರು ಸೀಸ್ ಅನ್ನ ಮಾಡಿದ್ರು. ಇವತ್ತು ಕೂಡ ಅದೇ ಸ್ಥಳಕ್ಕೆ ಹೋಗಿಲ್ಲಿ ಉತ್ಖನನ ಕಾರ್ಯವನ್ನ ಮಾಡ್ತಾರಾ ಇಲ್ವಾ, ಅಥವಾ ಅಲ್ಲೇ ಇನ್ನೂ ಎರಡು ಒಂದು ನೋಡಿ ಒಂದು ಒಬ್ಬರು ವಕೀಲರು ಒಂದು ಪ್ರೆಸ್ ನೋಟ್ ಅನ್ನ ಕೂಡ ರಿಲೀಸ್ ಮಾಡಿದ್ರು. ಅದೇ ಜಾಗದಲ್ಲಿ ಇನ್ನು ಇಬ್ಬರ ಅಸ್ಥಿ ಪಂಜರ ಕೂಡ ಇರುತ್ತೆ ಅಂತ ಹೇಳಿ ಆತ ಒಂದು ಪ್ರೆಸ್ ನೋಟ್ ಅನ್ನ ರಿಲೀಸ್ ಮಾಡಿದ್ರು. ಹಾಗಾಗಿ ಆ ಒಂದು ಜಾಗಕ್ಕೆ ಹೋಗಿ ಅಲ್ಲಿ ಇರುವಂತಹ ಅಸ್ಥಿ ಪಂಜರವನ್ನ ಕೂಡ ಸೀಸ್ ಮಾಡುವಂತ ಕೆಲಸಕ್ಕೆ ಈಗ ಎಸ್ ಐ ಟಿ ಅಧಿಕಾರಿಗಳು ಮುಂದಾಗಿದ್ದಾರಾ, ಅಥವಾ ಉತ್ಖನನ ಮಾಡಿ ಅಲ್ಲಿ ಏನಾದ್ರೂ ಆತ ಕೊಟ್ಟಂತ ಮಾಹಿತಿ ಹಿನ್ನೆಲೆ ಹೂತಿಟ್ಟಿರುವಂತ ಒಂದು ಜಾಗದಲ್ಲಿ ಆ ಒಂದು ಉತ್ಖನನ ಕಾರ್ಯವನ್ನ ಮಾಡ್ತಾರ ಅನ್ನುವ ಕುತೂಹಲ ಕೂಡ ಕೆರಳಿಸ್ತಾ ಇದೆ. ಹಾಗಾಗಿ ಸೋಕೋ ಟೀಮ್ ಆಗಿರ್ಬೋದು, ಎಫ್ ಎಸ್ ಎಲ್ ಟೀಮ್ ಆಗಿರ್ಬೋದು, ವೈದ್ಯಕರ ತಂಡ ಆಗಿರ್ಬೋದು, ಎಸ್ ಐ ಟಿ ತಂಡ ಎಲ್ಲರೂ ಕೂಡ ಇದೇ ಮಾರ್ಗವಾಗಿ ಹೋಗಿ ಆ ಒಂದು ಗುಡ್ಡದಲ್ಲಿ ಈಗ ಕಾರ್ಯಾಚರಣೆಯನ್ನ ಆರಂಭ ಮಾಡಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಅಶ್ವಿನಿ.
ಓಕೆ ಓಕೆ ನಾಗೇಂದ್ರ ಬಾಬು, ಹಾಗೆ ಲೈನಲ್ಲಿ ರೀ, ಮತ್ತೆ ನಿಮ್ಮನ್ನು ಸಂಪರ್ಕಿಸ್ತೀವಿ ನಾವು.
ಹೋಗಲ್ಲ ಹೋಗಲ್ಲ ಸರ್, ಹೋಗಲ್ಲ ಹೋಗಲ್ಲ ಸರ್, ಸರ್ ನೀವು ಅಡ್ಡ ಬರ್ಬೇಡಿ ಪ್ಲೀಸ್ ಸರ್, ಅಡ್ಡ ಬರ್ಬೇಡಿ ಪ್ಲೀಸ್, ಅಡ್ಡ ಬರ್ಬೇಡಿ
ಎಸ್, ಇನ್ನು ಈಗ ಹದಿಮೂರನೇ ಸ್ಥಳದಲ್ಲಿ ಎಸ್ I T ನಿರ್ಣಾಯಕವಾದಂತಹ ಶೋಧ ಕಾರ್ಯಾಚರಣೆ ನಡೆಸ್ತಾ ಇದೆ. ಈಗಾಗಲೇ ಎಸ್ I T ಅಧಿಕಾರಿಗಳು ಇದೀಗ ಆ ಮುಸುಕುದಾರಿಯನ್ನ ಈಗ ಸ್ಥಳಕ್ಕೆ ಸ್ಥಳಕ್ಕೆ ಮಹಜರು ಮಾಡ್ಲಿಕ್ಕೆ ಎಲ್ಲಾ ರೀತಿಯಾದ ಸಿದ್ಧತೆ ನಡೀತಾ ಇದೆ. ಹಾಗಾಗಿ ಬಹುಶಃ ಇವತ್ತು ಅಂತಿಮವಾದಂತಹ ಶೋಧ ಕಾರ್ಯಾಚರಣೆ ಎಲ್ಲದಕ್ಕೂ ಕೂಡ ಒಂದು ಅಂತಿಮವಾದಂತಹ ಉತ್ತರವನ್ನ ಕೊಡ್ತಕ್ಕಂತಹ ಒಂದು ಹಿನ್ನೆಲೆಯಲ್ಲಿ ಇವತ್ತು ಎರಡೆರಡು ಕಡೆ ತೀವ್ರವಾದಂತಹ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ.
ಸರ್, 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 ಹೋಗಲ್ಲ, ಹತ್ರ ಹೋಗಲ್ಲ, ಹತ್ರ ಹೋಗಲ್ಲ ಸರ್, ಹತ್ರ ಹೋಗಲ್ಲ ಸರ್, ಸರ್ ಹತ್ರ ಹೋಗಲ್ಲ, ಹತ್ರ ಹೋಗಲ್ಲ ಸರ್, ಹತ್ರ ಹೋಗಲ್ಲ ಸರ್, ಹತ್ರ ಹೋಗಲ್ಲ.
ತಾವು ನೋಡ್ತಾ ಇದ್ದ ದೃಶ್ಯಾವಳಿಗಳಲ್ಲಿ ಮುಸುಕುದಾರಿ ಹೋದಂತಹ ಕಡೆಗೆ ಎಸ್ I T ಅಧಿಕಾರಿಗಳು ಇಡೀ ತಂಡ ಕಟ್ಟಿಕೊಂಡು ಹೋಗ್ತಾ ಇದ್ದಾರೆ. ಆತ ಕೈ ಮಾಡಿದಿರ್ತಕ್ಕಂತಹ ಸ್ಥಳದಲ್ಲಿ ಆ ಭೂಮಿ.